Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಆತೂರಿನ ಬಹುಮುಖ್ಯವಾದಂಥ ವಿಷ್ಣುಮೂರ್ತಿ ದೇವಾಲಯದಲ್ಲಿ ಉತ್ತಮವಾದ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ವಾರ್ಷಿಕ ಪೂಜೆ ಕೂಡ ನಡೆದಿದೆ. ಈ ಭಾಗಕ್ಕೆ ಮುಂಜಾನೆ ಏಳು ನಲವತ್ತೈದಕ್ಕೆ ಈ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣವರು ಆಗಮಿಸಿ ದೇವರ ದರ್ಶನವನ್ನು ಪಡೆದಿದ್ದಾರೆ. ಪೂಜೆಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಒಂದಷ್ಟು ಅನುದಾನವನ್ನು ಕೂಡ ಈ ಭಾಗಕ್ಕೆ ಈ ದೇವಸ್ಥಾನದ ಅಭಿವೃದ್ಧಿಗೆ ನೀಡಿದ್ದಾರೆ. ಬನ್ನಿ, ಇಲ್ಲಿಯ ಮುಖ್ಯಸ್ಥರನ್ನ ಮತ್ತು ಶಾಸಕರನ್ನ ಎಲ್ಲರನ್ನೂ ಕೂಡ ಮಾತಾಡಿಸ್ತಾ ಈ ದೇವಾಲಯದ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೇವೆ. ದೇವಾಲಯದ ಅಧ್ಯಕ್ಷರಾಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತಿದ್ರಿ, ಈ ಹಿನ್ನೆಲೆ ಒಂದಷ್ಟು ಹೇಳ್ಬೋದಾ, ಅಭಿವೃದ್ಧಿ ಹಿನ್ನೆಲೆ ಎಲ್ಲ?
ಇದು ಸುಮಾರು ಹಳೆಯ ಒಂದು ನೂರೈವತ್ತು ನೂರ ಎಪ್ಪತ್ತು ವರ್ಷಗಳ ಇತಿಹಾಸ ಇರುವಂಥ ಒಂದು ಚಾಮುಂಡಿ ಸಾರ್ಥ ವಿಷ್ಣುಮೂರ್ತಿ ದೇವಸ್ಥಾನ. ಇದು ಮೊದಲ ಕಾಲದಲ್ಲಿ ಹಿರಿಯರು ಇದನ್ನು ಸ್ಥಾಪನೆ ಮಾಡಿದ್ದು. ಅಲ್ಲಿಂದ ನಾವು ತೊಂಬತ್ತೈದರಲ್ಲಿ ನಾವು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವಂಥ ಸಂದರ್ಭದಲ್ಲಿ ಊರಿನವರೆಲ್ಲ ಸೇರಿ ಇದನ್ನು ಸಂಪೂರ್ಣವಾಗಿ ಎಲ್ಲವನ್ನು ಶಿಥಿಲಾವಸ್ಥೆ ಇದ್ದಂಥ ದೇವಸ್ಥಾನವನ್ನು ಎಲ್ಲವನ್ನು ಕೆಡವಿ ಒಂದು ಬಾವಿ ಮಾತ್ರ ಹಿರಿಯರು ಮಾಡಿದಂಥ ಬಾವಿ ಇತ್ತು. ಬಾಕಿ ಎಲ್ಲ ದೇವಸ್ಥಾನವನ್ನು ತೊಂಬತ್ತೈದರಿಂದ ಇಲ್ಲಿಯವರೆಗೆ ನಾವು ಅಂದಾಜು ಮೂವತ್ತು ವರ್ಷಗಳ ಹಿಂದೆ ಊರಿನವರು ಮತ್ತು ಕುಟುಂಬಸ್ಥರು ಹಾಗೂ ನಮ್ಮ ತವರು ಮನೆ ಹುಡುಗಿಯರು ಹಾಗೂ ಬೇರೆ ಬೇರೆ ಊರಿನ ಸಹಾಯದಿಂದ ಭಕ್ತಾದಿಗಳಿಂದ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿ ಇವತ್ತು ನಮ್ಮ ಬುಟ್ಲು ಈಶ್ವರ ಹೇಳ್ತೀವಿ, ಅದರ ತಪ್ಪಲಿನಲ್ಲಿರುವಂಥ ಒಂದು ಕಾಡಿನ ಮಧ್ಯದಲ್ಲಿ ಇರುವಂಥ ಒಂದು ದೇವಸ್ಥಾನ, ಸುಪ್ರಸಿದ್ಧವಾದ ದೇವಸ್ಥಾನ.
ಭಕ್ತಾದಿಗಳು.
ಹಾಗೂ ಊರಿನ ಈ ಚಾಮುಂಡಿ ಸಾರ್ಥ ವಿಷ್ಣುಮೂರ್ತಿ ಹೇಳೋದು ನಾವು ಬೇರೆ ಬೇರೆ ದೇವಾಲಯಗಳಿಗೆ ಹೋಲಿಸಿದಾಗ ಭಾಳ ಕಠಿಣವಾದಂಥ ಒಂದು ದೇವಾಲಯ ಎಂಬ ಇತಿಹಾಸ ಪ್ರಸಿದ್ಧವನ್ನು ನಾವು ಹೇಳ್ತಾ ಇದ್ವಿ. ಆದರೂ ಇವತ್ತು ನಮ್ಮ ಸಣ್ಣ ಊರು ಈ ಕೊಡಂದೇರ ನಾಮೇರ ಕುಟುಂಬಸ್ಥರು ಮೂರು ಜನ ಸೇರಿ ಈ ಆಡಳಿತ ಮಂಡಳಿ ಭಾಗವಹಿಸೋದ್ರ ಮೂಲಕ ಈ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಎಲ್ಲ ಉತ್ಸವಗಳನ್ನು ನಾವು ನಡೆಸ್ತಾ ಬರ್ತಾ ಇದ್ವಿ. ಯಾಕಂದರೆ ಸಣ್ಣ ಊರಾದ್ದರಿಂದ ಕುಟುಂಬದವರು ಭಾಳ ಕಮ್ಮಿ ಆಗಿದ್ದಾರೆ. ಆದರೆ ಭಕ್ತಾದಿಗಳು ವಾರ್ಷಿಕವಾಗಿ ನಡೆಯುವಂಥ ಮೂರು ವರ್ಷಕ್ಕೊಂದ್ಸರಿ ನಡೆಯುವಂಥ ಉತ್ಸವದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೆ ನಾವು ಸ್ವತಃ ಕಳೆದ ಮೂವತ್ತೈದು ವರ್ಷಗಳಿಂದ ಇದರಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಹಾಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ದೇವಾಲಯವನ್ನು ಒಂದು ಜೀರ್ಣೋದ್ಧಾರ ಮಾಡೋದ್ರ ಮೂಲಕ ಹಾಗೂ ಎಲ್ಲರ ಸಹಕಾರದಿಂದ ದೇವರ ಕೃಪೆಯನ್ನು ಪಾತ್ರರಾಗಿ ನಮಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ನಮ್ಮ ಬೇಕು ಬೇಡಿಕೆಗಳನ್ನು ಪೂರೈಸುವಂಥ ದೇವಸ್ಥಾನ ಇದಾಗಿರುವುದರಿಂದ ನಾನು ಬೇರೆ ನಮ್ಮ ಇಗ್ಗುತಪ್ಪ, ಕಾವೇರಮ್ಮ ಹಾಗೆ ಬೇರೆ ಬೇರೆ ಕೊಡಗಿನ ದೇವರನ್ನು ಪ್ರಾರ್ಥಿಸುವುದರ ಮೂಲಕ ನಮ್ಮ ದೇವಸ್ಥಾನ ಎಲ್ಲ ಜನರಿಗೆ ಒಂದು ಆಶೀರ್ವದಿಸುವ ಮೂಲಕ ಒಂದು ಹೆಸರನ್ನು ಗಳಿಸಿದೆ. ಹಾಗೆ ಇಲ್ಲಿ ಕಟ್ಟುವಂಥ ಕಳಿಯಾಟವನ್ನು ಮರಂದೋಡ ಗ್ರಾಮಸ್ಥರ ಮಲೆಯರ ಅವರು ಕಟ್ಟುತ್ತಾರೆ. ಮೂರು ವರ್ಷಕ್ಕೊಂದ್ಸರಿ ನಡೆಯುವಂಥದ್ರಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ದೈವ ಭಕ್ತರಾಗಿ ಈ ಭಾಗದಲ್ಲಿ ತಾವು ಈ ಒಂದು ಪೂಜೆ ಕಾರ್ಯಕ್ಕೆ ಬಂದಿದ್ರಿ, ಏನು ಹೇಳ್ತೀರಿ ಸರ್?
ನಾನು ಕೊಕ್ಕಂಡ ಗಿಣಿ ಗಣಪತಿ ಅಂತೇಳಿ ಆತೂರು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಕುಂದ ಗ್ರಾಮವು ನಮ್ಮ ಆತೂರು ಗ್ರಾಮ ಪಂಚಾಯತಿಗೆ ಐದು ಗ್ರಾಮದಲ್ಲಿ ಒಂದು ಗ್ರಾಮ ಆಗಿರ್ತದೆ. ಇದರಿಂದ ಈ ಗ್ರಾಮದವರು ಭಾಳ ಭಕ್ತಿ ಶ್ರದ್ಧೆಯಿಂದ ಈ ವಿಷ್ಣುಮೂರ್ತಿ ದೇವರನ್ನ ಆರಾಧಿಸ್ತಾ ಇದ್ದಾರೆ. ಅದರಂತೆ ನಮ್ಮ ಇದರ ಅಧ್ಯಕ್ಷರಾದ ಬಾಂಡ್ ಗಣಪತಿಯವರು ವಾಟ್ಸಪ್ ಮುಖಾಂತರ ನನಗೂ ಆಹ್ವಾನ ಪತ್ರಿಕೆ ಕಳಿಸಿದರು. ಅದರಂತೆ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಈ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣನವರು ಬೆಳಿಗ್ಗೆ ಏಳು ಮುಕ್ಕಾಲಿಗೆ ಬರೋದು ಇದು ಗೊತ್ತಾಯಿತು. ಅದರಿಂದ ನಾನು ಬೆಳಿಗ್ಗೆ ಅವರು ಬರುವಾಗ ನಾವು ಇರಬೇಕು ಅಂತೇಳಿ ಹಾಜರಾಗಿರ್ತೀನಿ. ಈ ದೇವರನ್ನು ನಂಬಿದವರಿಗೆ ಯಾರಿಗೂ ಇಷ್ಟರವರೆಗೆ ಕೈ ಬಿಟ್ಟಿರೋ ಒಂದು ಚರಿತ್ರೆ ಇಲ್ಲ ಅಂತೇಳಿ ನಾನು ತಿಳಿದುಪಟ್ಟಿದ್ದೀನಿ. ಈ ಊರವರು ಭಾಳ ಶ್ರದ್ಧಾ ಭಕ್ತಿಯಿಂದ ನಡೆಸ್ತಾ ಇದ್ದಾರೆ. ಆದ್ದರಿಂದ ಈ ಸರ್ವ ಗ್ರಾಮಸ್ಥರಿಗೂ, ಇಲ್ಲಿ ಬರುವ ಸರ್ವ ಭಕ್ತರಿಗೂ ಹಾಗೂ ಬರದಿರುವಂಥ ಭಕ್ತರಿಗೂ ಸಮೇತ ನಮ್ಮ ದೇಶಕ್ಕೂ ನಾಡಿಗೂ ಸರ್ವ ಪ್ರಪಂಚಕ್ಕೂ ಈ ದೇವರು ಒಳ್ಳೇದು ಮಾಡಲಿ. ಕೊರೋನಾದಂಥ ಮಹಾಮಾರಿಗಳಿಂದ ಬರದೇ ಇರಲಿ. ಈ ಸರ್ವ ನಾಡಿಗೂ ಬೆಳೆ ಮಳೆ ಚೆನ್ನಾಗಿ ಆಗಿ ಸರ್ವ ಸಮೃದ್ಧಿಯಿಂದ ಬಾಳಲಿ ಅಂತೇಳಿ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ತುಂಬ ಕಠಿಣವಾದ ದೇವರು ಇದು. ಎಲ್ಲರಿಗೂ ಸಹಕಾರವನ್ನು ನೀಡುತ್ತಾ ತುಂಬ ವರ್ಷದಿಂದ ಬಂದಿದೆ. ಇನ್ನು ಮುಂದೆ ಬರಲಿ ಅಂತ ಹೇಳಿ ನಿಮ್ಮ ಟಿ ವಿ ಟಿ ವಿ ಮಾಧ್ಯಮದವರಿಗೂ ನಾನೊಂದು ವಂದನೆಗಳನ್ನು ಅರ್ಪಿಸುತ್ತಾ ಇಲ್ಲಿ ಬೆಳಿಗ್ಗೆ ಬಂದಿದ್ದೀರಾ ಜಗದೀಶ್ ಅವರು ಸೇರಿ ಎಲ್ಲರಿಗೂ ನಮಸ್ತೆ.
ಹೇಳಿ. ನಮ್ಮ ಜೊತೆಗೆ ನಾಮೇರ ರವಿ ಅವರಿದ್ದಾರೆ. ಒಂದಷ್ಟು ದೇವಸ್ಥಾನದ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ. ಸರ್, ಇದು ಯಾವ ಭಾಗದಲ್ಲಿ ಮತ್ತು ಎಷ್ಟು ದಿನ ವರ್ಷಂಪ್ರತಿ ಯಾವ ಸಂದರ್ಭದಲ್ಲಿ ಈ ಪೂಜೆ ಕಾರ್ಯ ನಡೀತದೆ?
ಇದು ಇದು ಕುಂದಾಗ್ರಾಮದ ಕೊಣದೇರ ಕಡೆಮಡ ಮತ್ತು ನಾಮೇರ ಫ್ಯಾಮ್ಲಿಗೆ ಸಂಬಂಧಪಟ್ಟಂಥ ಊರು ಇದು ಕುಂದಾಗ್ರಾಮ. ಈ ಕುಂದಾಗ್ರಾಮ ಅಂದರೆ ಪೊನ್ನಂಪೇಟೆ ತಾಲೂಕಿಗೆ ಸಂಬಂಧಪಟ್ಟಂಥದ್ದು. ಇದರದ್ದು ದೇವಸ್ಥಾನದ್ದು ಹುಟ್ಟು ನಮಗೆ ಕಷ್ಟ ಆಗ್ತದೆ ಹೇಳಲಿಕ್ಕೆ.
ಅಷ್ಟಾಗಿ ಗೊತ್ತಿಲ್ಲ,
ಆದರೆ ಇದು ವರ್ಷಂಪ್ರತಿ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಓಕೆ.
ಆದರೆ ಆದರೆ ಮೂರು ವರ್ಷಕ್ಕೊಂದು ಒಂದು ಸರಿ ದೊಡ್ಡ ಪೂಜೆ ಆಗ್ತದೆ. ಅದರಲ್ಲಿ ಬೆಂಕಿಗೆ ಕೊಂಡಗೆ ಬೀಳೋದು, ಮತ್ತು ಆ ರಾತ್ರಿ ಒಂದು ಐದಾರು ತೆರೆ ಇದೆ.
ಹ್ಞೂ
ಒಂದು ಚಾಮುಂಡಿ, ಕುಟ್ಟಿಚಾತ, ವಿಷ್ಣುಮೂರ್ತಿ ಮತ್ತು ಉದ್ದಮುಡಿ. ಇವಾಗ ಉದ್ದಮುಡಿ ಆಗ್ತದೆ. ಇವಾಗ ಎಂಟು ಗಂಟೆ ಸಮಯದಲ್ಲಿ ಉದ್ದಮುಡಿ ಆಗ್ತದೆ.
ಉದ್ದಮಡಿ.
ಅವರು ಮಲೆಯವರು ಕೊಡಗಿನವರೇ.
ಹ್ಞೂ
ಅವರು ಬಂದು ಇಲ್ಲಿ ಅವರೇ ನಮ್ಮ ಕಾಯಂ ಬರುವವರು.
ಹ್ಞೂ
ಸೊ ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಅಭಿವೃದ್ಧಿಗೂ ಕೊಡಂದೇರ ಕಡೆಮಡ ನಾಮೇರ ಫ್ಯಾಮಿಲಿಯವರೇ ಕಾರಣರಾಗಿರುತ್ತಾರೆ.
ಹ್ಞೂ
ಹಾಗೂ ಇದರ ಅಭಿವೃದ್ಧಿಗೆ ಇಲ್ಲಿ ಶಾಸಕರು, ಕೊಡಗಿನ ಶಾಸಕರು, ಸರ್ಕಾರದ ಇದು ಸಹಾಯ ಇದೆ.
ಹ್ಞೂ
ಅದರಲ್ಲಿ ಹೆಚ್ಚಿನ ಇವಾಗದ ಇದರಲ್ಲಿ ನಮ್ಮ ಕೊಡಂದೇರ ಪಿ ಗಣಪತಿ ಚುಮ್ಮಣ ಅವರು ಇದರ ಅಧ್ಯಕ್ಷರಾಗಿರುತ್ತಾರೆ. ಅವರು ಸುಮಾರು ಒಂದು ಎಂಟು ಹತ್ತು ಹತ್ತು ವರ್ಷದಿಂದ ಅವರೇ ಅಧ್ಯಕ್ಷ ಅಧ್ಯಕ್ಷರಾಗಿರುತ್ತಾರೆ. ನಾವು ಹಾಲಿ ಅಧ್ಯಕ್ಷರಾಗಿದ್ದೇವೆ, ಇವಾಗ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಹತ್ತು ಎಕರು, ಹತ್ತು ಹನ್ನೆರಡು ಹದಿನೈದು ಎಕರು ಜಮೀನು ಸಂಬಂಧಪಟ್ಟ ಇರ್ತದೆ. ತೋಟ ಒಂದು ಒಂದೂವರೆ ಎಕರೆ ತೋಟ ಇದೆ. ಮತ್ತು ಇದು ನಮ್ಮ ಇದಕ್ಕೆ ತುಂಬ ಚಿಮ್ಮಣ್ಣನವರು ಗಣಪತಿ, ಕೊಡಂದೇರ ಗಣಪತಿಯವರು ತುಂಬ ಇದಕ್ಕೆ ದುಡಿತಾ ಇದ್ದಾರೆ. ಇನ್ನು ಶಕ್ತಿ ದೇವತೆಯಾಗಿ ಇದು ತುಂಬ ಶಕ್ತಿ ದೇವತೆ.
ಒಂದು ಶಕ್ತಿ ದೇವತೆ ಆಗಿದೆ.
ದೇವರು ತುಂಬ ಪಟ್ಟಿ, ಈ ದೇವರು ತುಂಬ ಪಟ್ಟಿಯಾಗಿರ್ತಾರೆ.
ಹಾಂ, ಕಟ್ಟುನಿಟ್ಟಿದೆ.
ಸೊ ಏನು ನಾವು ಧ್ಯಾನ ಮಾಡಿರ್ತೀವಿ ಅದಕ್ಕೆ ಒಳ್ಳೆಯದಾಗ್ತದೆ ಇದರಲ್ಲಿ. ಮತ್ತು ಇನ್ನು ಹಾಗೆಯೇ ಇಲ್ಲಿ ಊರು ಊರಿನ ಜನಸಂಖ್ಯೆ ಒಂದು ಇನ್ನೂರೈವತ್ತು ಮುನ್ನೂರ ಒಳಗೆ ಇದೆ. ಎಲ್ಲ ಬ ಬೆಂಗಳೂರು ಮೈಸೂರಿನಲ್ಲಿದ್ದಾರೆ. ಆದರೆ ಈ ಹಬ್ಬಕ್ಕೆ ಎಲ್ಲರೂ ಬಂದು ಇಲ್ಲಿ ಸೇರಿರ್ತಾರೆ ಸೇರ್ತಾರೆ.
ಹಾಗೂ
ಹಾಗೆ ಎಲ್ಲರೂ ಇದ್ರ ಮೇಲೆ ತುಂಬ ಭಕ್ತಿಭಾವವನ್ನು ಹೊಂದಿದ್ದಾರೆ.
ಹೊಂದಿದ್ದಾರೆ. ಈ ಒಂದು ಭಾಗಕ್ಕೆ ಕ್ಷೇತ್ರದ ಶಾಸಕರಾದಂಥ ಎಸ್ ಪೊನ್ನಣ್ಣವರು ಮುಂಜಾನೆನೇ ದೇವರ ದರ್ಶನ ಪಡೀಲಿಕ್ಕೆ ಬಂದಿದ್ದಾರೆ. ಒಂದಷ್ಟು ಅನುದಾನನೂ ಕೂಡ ಈ ದೇವಸ್ಥಾನದ ಅಭಿವೃದ್ಧಿ ಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಶಾಸಕರಿದ್ದಾರೆ. ಸರ್, ಮುಂಜಾನೆ ಪೂಜೆಗೆ ಬಂದಿದ್ರಿ, ಆಶೀರ್ವಾದ ಪಡೆದ್ರಿ.
ಇದು ಒಂದು ವಿಶೇಷವಾದಂಥ ನಮ್ಮ ಗಳಿಗೆ. ಮೂರು ವರ್ಷಕ್ಕೆ ಒಂದು ಬಾರಿ ಇಲ್ಲಿ ಕುಂದ ಗ್ರಾಮದಲ್ಲಿ ವಿಷ್ಣುಮೂರ್ತಿ ದೇವಾಲಯದಲ್ಲಿ ನಡೆಯುವಂಥ ಒಂದು ವಿಶೇಷವಾದಂಥ ಹಬ್ಬ. ಊರಿನ ಜನರೆಲ್ಲ ಹೆಚ್ಚು ಭಕ್ತಿಯಿಂದ ಈ ಒಂದು ಹಬ್ಬದಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಇರುವಂಥ ಕೆಲವು ಸಮಸ್ಯೆಗಳನ್ನು ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದು ಆದಷ್ಟು ಬೇಗ ಹಬ್ಬಕ್ಕಿಂತ ಮೊದಲು ಮಾಡಿ ಅಂತ ಹೇಳುವಂಥ ಒತ್ತಾಯವನ್ನಿಟ್ಟಿದ್ದರು. ಆದ್ದರಿಂದ ದೇವರ ಸೇವೆ, ಜನರ ಸೇವೆ ಎರಡೂ ಒಂದೇ. ಅದರಿಂದ ಒಂದು ಸಣ್ಣದಾದಂಥ ಒಂದು ಕೊಳವನ್ನು ಕಾಂಕ್ರೀಟ್ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಮುಂದಕ್ಕೂ ಕೂಡ ಈ ದೇವಾಲಯದ ಅಭಿವೃದ್ಧಿಗೆ ಮತ್ತು ಈ ಊರಿನ ಅಭಿವೃದ್ಧಿಗೆ ಬದ್ಧನಾಗಿ ಕೆಲಸ ಮಾಡ್ತೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.